ಸನಾತನ ಧರ್ಮದಲ್ಲಿ ಕಳಶ ಪೂಜೆಗೆ ವಿಶೇಷ ಪ್ರಾಧಾನ್ಯತೆ ಇದೆ. ನೀರಿನಿಂದ ತುಂಬಿದ ಕಲಶವನ್ನು ದೇವತೆಗಳ ಸ್ಥಾನ ಅಂತ ಕರೆಯಲಾಗುತ್ತೆ. ಹಾಗಾದರೆ ಕಲಶ ಅಂದರೆ ಏನು? ಕಲಶಕ್ಕೆ ಯಾವ ಪಾತ್ರೆಯನ್ನು ಬಳಸಬೇಕು? ಕಲಶದ ನೀರಿನಲ್ಲಿ ಏನನ್ನು ಹಾಕಬೇಕು? ಈ ಎಲ್ಲದಕ್ಕೂ ಗೊಂದಲ ಇದ್ದೇ ಇರುತ್ತೆ. ಹಾಗಾದರೆ ಬನ್ನಿ, ನಾವು ಕಲಶವನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಲಶದ ಬುಡದಲ್ಲಿ ಬ್ರಹ್ಮನನ್ನು, ಕುತ್ತಿಗೆಯಲ್ಲಿ ರುದ್ರನನ್ನು ಮತ್ತು ಮುಖದಲ್ಲಿ ಮಹಾವಿಷ್ಣುವನ್ನು ಪ್ರಾರ್ಥಿಸುವಾಗ ನಾವು ಸೃಷ್ಟಿ, ಲಯ, ಸ್ಥಿತಿಯ ಮೂರು ಅಂಶಗಳನ್ನು ಪೂಜಿಸ್ತಾ ಇರ್ತೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತೀಯ ಸನಾತನ ಧರ್ಮದಲ್ಲಿ ಹಬ್ಬ, ವ್ರತ, ಪೂಜೆಗಳಲ್ಲಿ ಕಳಶ ಪೂಜೆ ಬಹಳ ವಿಶೇಷ. ನಾವು ಆಚರಿಸುವಂತಹ ವ್ರತಗಳು, ಪೂಜೆಗಳಲ್ಲೂ ಕೂಡ ಅರಿಶಿಣ, ಕುಂಕುಮ, ಆರತಿ, ಕಲಶಕ್ಕೆ ವಿಶೇಷ ಸ್ಥಾನವನ್ನು ಕೊಡ್ತೀವಿ. ನೀರಿನಿಂದ ತುಂಬಿದ ಕಲಶವನ್ನು ದೇವತೆಗಳ ಸ್ಥಾನ ಅಂತ ಪರಿಗಣಿಸ್ತೀವಿ. ಶಾಸ್ತ್ರಗಳ ಪ್ರಕಾರ ನೀರು ಅತ್ಯಂತ ಪವಿತ್ರ. ಅದೇ ನೀರನ್ನು ಕಲಶದಲ್ಲಿ ಹಾಕೋದ್ರಿಂದ ಅದು ದೈವಿಕ ಪ್ರಜ್ಞೆಯನ್ನು ಹೊಂದುತ್ತೆ ಅಂತ ನಂಬಿಕೆ. ಹಾಗಾದರೆ ಕಲಶ ಹೇಗಿರಬೇಕು, ಯಾವ ಪಾತ್ರೆಯನ್ನು ಬಳಸಬೇಕು, ಪುರಾಣದಲ್ಲಿ ಕಲಶದ ಪ್ರಾಮುಖ್ಯತೆ ಏನಿತ್ತು ಅಂತ ತಿಳಿಯೋಣ. ಸ್ನೇಹಿತರೆ, ಕಳಶ ಪೂಜೆಯನ್ನು ಮಾಡುವಾಗ ಬೆಳ್ಳಿ, ತಾಮ್ರ ಅಥವಾ ಚಿನ್ನದ ಪಾತ್ರೆಗಳನ್ನು ಮಾತ್ರ ಬಳಸಬೇಕು. 5 ಲೋಹಗಳಿಂದ ಮಾಡಿದ ಕಳಶವನ್ನು ಬಳಸಬಹುದು. ಸ್ನೇಹಿತರೆ, ಕಳಶವನ್ನು ಪೂಜಿಸುವಾಗ ಕಳಶದಲ್ಲಿ ಎಳನೀರು ಅಥವಾ ಲಭ್ಯವಿರುವಂತಹ ಪವಿತ್ರ ನದಿ ನೀರನ್ನು ಬಳಸೋದು ಉತ್ತಮ. ಇಲ್ಲವಾದರೆ ಮಡಿ ನೀರನ್ನಾದರೂ ಬಳಸಬಹುದು. ಕಳಶದ ನೀರಿನಲ್ಲಿ ಶ್ರೀಗಂಧ, ಅರಿಶಿಣ, ಕುಂಕುಮ ಹಾಗೂ ತಾಮ್ರದ ನಾಣ್ಯಗಳು, ಪಂಚರತ್ನ, ತುಳಸಿ ದಳಗಳನ್ನು ಬಳಸೋದು ಉತ್ತಮ ಅನ್ನುತ್ತೆ ಶಾಸ್ತ್ರ. ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ, ಉಪನಯನ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಕ್ರಮಗಳಿಗೆ ಕಳಶ ಪೂಜೆ ಮಾಡೋದು ಮುಖ್ಯ. ನೀರು, ಮಾವು, ತೆಂಗಿನಕಾಯಿ, ಹಳದಿ ಕುಂಕುಮದಿಂದ ತುಂಬಿದ ತಾಮ್ರ, ಬೆಳ್ಳಿ ಅಥವಾ ಚಿನ್ನದ ಪಾತ್ರೆಯನ್ನು ಕಳಶ ಅಂತ ಕರೆಯಲಾಗುತ್ತೆ. ಇನ್ನು ಪುರಾಣಗಳ ಪ್ರಕಾರ ಮಹಾವಿಷ್ಣುವಿನ ಸೃಷ್ಟಿಗೆ ಮೊದಲು ಬ್ರಹ್ಮನು ವಿಷ್ಣುವಿನ ಹೊಕ್ಕುಳದಿಂದ ಹೊರಹೊಮ್ಮಿರ್ತಾನೆ. ಕೈಯಲ್ಲಿ ಕಲಶದೊಂದಿಗೆ ಹೊರಹೊಮ್ಮಿದ ಬ್ರಹ್ಮ ಆ ಕಲಶದಲ್ಲಿರುವ ನೀರಿನಿಂದಾನೇ ಈ ಸೃಷ್ಟಿಗೆ ಜನ್ಮ ಕೊಡ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದಲೇ ಈ ಕಲಶ ಪೂಜೆಯ ಸಂದರ್ಭದಲ್ಲಿ ಕಲಶದಲ್ಲಿ ಬಳಸುವ ಮಾವು ಮತ್ತು ತೆಂಗಿನಕಾಯಿಗಳು ಸೃಷ್ಟಿಯನ್ನು ಸಂಕೇತಿಸುತ್ತೆ ಅಂತ ಹೇಳ್ತಾರೆ.
ಕಲಶವನ್ನು ಕಟ್ಟುವ ದಾರವು ಸೃಷ್ಟಿಯಲ್ಲಿರುವ ಪ್ರೀತಿಯನ್ನು ಪ್ರತಿನಿಧಿಸುತ್ತೆ. ಅದರಂತೆ ತಾಮ್ರದ ಪಾತ್ರೆಯಲ್ಲಿ ಮಾವಿನ ಹಣ್ಣು ಮತ್ತು ತೆಂಗಿನಕಾಯಿಯೊಂದಿಗೆ ಕೆಂಪು ದಾರದಲ್ಲಿ ಸುತ್ತುವ ಪಾತ್ರೆಯನ್ನು ಕಲಶ ಅಂತ ಕರೀತಾರೆ. ಪಾತ್ರೆಯಲ್ಲಿ ಅಕ್ಕಿ ಅಥವಾ ನೀರಿನಿಂದ ತುಂಬಿಸಲಾಗುತ್ತೆ. ಆದ್ದರಿಂದ ಪಾತ್ರೆಗೆ ಕಲಶ ಅಥವಾ ಪೂರ್ಣಕುಂಭ ಅಂತ ಕರೆಯಲಾಗುತ್ತೆ. ಈ ರೀತಿ ತುಂಬಿದ ಕಲಶವು ದೈವಿಕ ಶಕ್ತಿಯಿಂದ ತುಂಬಿದ ದೇಹವನ್ನು ಸಂಕೇತಿಸುತ್ತೆ. ಭಾರತೀಯ ಸಂಪ್ರದಾಯದಲ್ಲಿ ಕಲಶವನ್ನು ದೇವತೆಗಳನ್ನು ಪೂಜಿಸಲು, ವಿದ್ವಾಂಸರನ್ನು ಅಭಿಷೇಕಿಸಲು ಮತ್ತು ಅತಿಥಿಗಳನ್ನು ಆಹ್ವಾನಿಸಲು ಬಳಸ್ತಾ ಇದ್ರು. ಪುರಾಣಗಳಲ್ಲಿನ ಒಂದು ಕಥೆಯ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಪಾಲ ಸಮುದ್ರವನ್ನು ಪೂಜಿಸಿದಾಗ ಅದರಿಂದ ಹೊರಬಂದ ಅಮೃತವು ಕಳಶ ರೂಪದಲ್ಲಿ ಹೊರಹೊಮ್ಮುತ್ತೆ. ಇದು ಅಮರತ್ವವನ್ನು ನೀಡುವ ಅಮೃತ ಅಂತ ಕರೀತಾರೆ. ಈ ವಿಶೇಷತೆಯಿಂದಾನೇ ನಮ್ಮ ಪೂಜೆಗಳಲ್ಲಿ ಕಳಶ ಬಳಕೆಯಾಗುತ್ತೆ ಹಾಗೂ ಈ ಕಳಶಕ್ಕೆ ಮಹತ್ವದ ಸ್ಥಾನವನ್ನು ನೀಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇನ್ನು ಕಳಶ ಪೂಜೆಗೆ ಬೇಕಾಗುವಂತಹ ಸಾಮಗ್ರಿಗಳು ತುಂಬಾ ಕಡಿಮೆ. ಹಿತ್ತಾಳೆ ಅಥವಾ ತಾಮ್ರದ ಚೊಂಬು, ತಾಮ್ರ ಅಥವಾ ಹಿತ್ತಾಳೆಯ ಚೊಂಬು ತುಂಬುವವರೆಗೂ ನೀರು, ನಾಣ್ಯ, ಅಕ್ಕಿ ಅಥವಾ ಇನ್ನಿತರೆ ಅಮೂಲ್ಯ ವಸ್ತುಗಳನ್ನು ಹಾಕಬಹುದು. ಕಲಶದ ಮೇಲೆ ಇರಿಸಲು ಮಾವು ಅಥವಾ ವೀಳ್ಯದ ಎಲೆಗಳು, ಕಲಶದ ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಹೂವುಗಳು ಮತ್ತು ಧೂಪದ್ರವ್ಯದ ತುಂಡುಗಳು, ಆರತಿ ಮಾಡಲು ಕರ್ಪೂರ, ಕೇಸರಿ ಅಥವಾ ಸಕ್ಕರೆ ಪೊಂಗಲ್ನಂತಹ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಬಳಸಬಹುದು. ಕೆಲವು ಆಸೆಗಳನ್ನು ಪೂರೈಸುವ ಸಲುವಾಗಿ ಕಲಶ ಪೂಜೆಯನ್ನು ಮಾಡಲಾಗುತ್ತೆ. ಇದು ಕುಟುಂಬದ ಹಿತದೃಷ್ಟಿ, ಸಂಪತ್ತು, ಉತ್ತಮ ಆರೋಗ್ಯ, ಶಿಕ್ಷಣ, ಮದುವೆ, ಮಕ್ಕಳು, ನ್ಯಾಯಾಲಯದ ಪ್ರಕರಣಗಳಲ್ಲಿ ಗೆಲುವು, ವಿವಿಧ ಪ್ರಯತ್ನಗಳಲ್ಲಿ ಯಶಸ್ಸಿಗೂ ಆಗಿರಬಹುದು ಕಲಶ ಪೂಜೆಯನ್ನು ಮಾಡ್ತಾರೆ. ಕಲಶ ಪೂಜೆಯ ವಿಧಾನ ತುಂಬ ಸರಳ. ಇದನ್ನು ಮನೆಯಲ್ಲಿಯೇ ಮಾಡಬಹುದು. ಕಲಶದಲ್ಲಿ ನಮ್ಮ ಕುಲದೇವತೆ ನೆಲೆಸಿದ್ದಾಳೆ ಅನ್ನೋದು ನಮ್ಮ ನಂಬಿಕೆ. ನಾವು ದಿನನಿತ್ಯದ ನಮ್ಮ ಪೂಜೆಯಲ್ಲಿ ದೇವರ ಮುಂದೆ ಕಲಶವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಶುಭ ಫಲಗಳು ಸಿಗುತ್ತವೆ ಅನ್ನೋದು ನಂಬಿಕೆ. ಸ್ನೇಹಿತರೆ, ಹಾಗೆ ತಾಮ್ರ ಅಥವಾ ಹಿತ್ತಾಳೆಯ ಕಲಶದ ಚೊಂಬನ್ನು ತೆಗೆದುಕೊಂಡು ನೀರು, ನಾಣ್ಯ, ಆಭರಣಗಳಿಂದ ತುಂಬಿಸಿ, ತುಂಬಿದ ಕಲಶಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಹೂವನ್ನು ಸೇರಿಸಿ ಕಲಶದ ಚೊಂಬನ್ನು ಸಿದ್ಧತೆ ಮಾಡಿಕೊಳ್ಳಿ. ಅದರಲ್ಲಿ ಸ್ವಲ್ಪ ತುಳಸಿ, ಸ್ವಲ್ಪ ಮಾವಿನ ಎಲೆ, 5ರಿಂದ 9 ಅಥವಾ 5ರಿಂದ 9 ವೀಳ್ಯದ ಎಲೆಯನ್ನು ಹಾಕಿ ಅದಕ್ಕೆ ಈಗ ಕಾಯಿ ತುಂಬಿದ ಕಾಯನ್ನು ಇಟ್ಟು ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ನಿಮ್ಮ ಇಷ್ಟ ದೇವರನ್ನು ಆಹ್ವಾನಿಸಿ ಪೂಜೆಯನ್ನು ಮಾಡಿ. ಇದು ಕಲಶ ಪೂಜೆಯನ್ನು ಮಾಡಬೇಕಾದಂಥ ವಿಧಾನ ಹಾಗೂ ಕಲಶ ಪೂಜೆಗಿರುವಂತಹ ಮಹತ್ವ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.